belagavi ಯ ನಾವ್ಗೆ ಬಳಿ ಇರತಕ್ಕಂಥ ಸ್ನೇಹಂ ಫ್ಯಾಕ್ಟರಿಯಲ್ಲಿ ಏನು ರಾತ್ರಿ ಭೀಕರ ಅಗ್ನಿ ಅವಘಡ ಸಂಭವಿಸಿರ್ತಕ್ಕಂಥದ್ದು. ಅಗ್ನಿ ಅವಘಡದ ಕಾರ್ಖಾನೆಯ ಮುಂಭಾಗದಲ್ಲಿ ನೋಡ್ಬೋದು. ಈ ಒಂದು ಕಾರ್ಖಾನೆಯಲ್ಲಿ ಈಗಾಗಲೇ ಏನು ಈ ಒಂದು ಬೆಂಕಿ ಅವಘಡದಲ್ಲಿ belagavi ಯ ಮಾರ್ಕಂಡೇಯ ನಗರದ ಯಲ್ಲಪ್ಪ ಅಂತಕ್ಕಂಥ ಯುವಕ ಸಿಲುಕಿದ್ದಾನೆ ಅಂತಕ್ಕಂಥ ಮಾಹಿತಿಗಳು ನಿನ್ನೆ ರಾತ್ರಿಯಿಂದ ಇರ್ತಕ್ಕಂಥದ್ದು. ಎಲ್ಲ ಕಾರ್ಖಾನೆಯ ಸಿಬ್ಬಂದಿ ನಿನ್ನೆ ಅವರವರ ಮನೆಗೆ ಬಂದಿದ್ದಾರೆ ಮತ್ತು ಮೂರು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವ್ರನ್ನ belagavi ಯ ಕೆಎಲ್ಇ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗುತ್ತೆ. ಆದರೆ ಈಗ ಮಾರ್ಕಂಡೇಯ ನಗರದ ಯಲ್ಲಪ್ಪ ಗುಂಗ್ಯಾಗಳು ಅಂತಕ್ಕಂತಹ ಒಬ್ಬ ಯುವಕನ ಪೋಷಕರು ಈಗ ಸದ್ಯ ಈ ಒಂದು ಕಾರ್ಖಾನೆಯ ಮುಂದೆ ಬಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಮಗ ಎಲ್ಲಿದ್ದಾನೆ ಅನ್ನೋ ಬಗ್ಗೆ ಹುಡುಕಿ ಕೊಡಿ ಅಂತಕ್ಕಂಥ ಒತ್ತಾಯವನ್ನು ಸದ್ಯ ಮಾಡ್ತಕ್ಕಂಥದ್ದು. ಮಾರ್ಕಂಡೇಯ ನಗರದ ಯಲ್ಲಪ್ಪ ಗುಂಡ್ಯಾಗೋಳಿತ ಈತ ಕಳೆದ 6 ತಿಂಗಳಿಂದ ಈ ಒಂದು ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಸೇರಿದ. ಈಗ ನಿನ್ನೆ ರಾತ್ರಿ ಏನು ಅಗ್ನಿ ಅವಘಡ ಸಂಭವಿಸಿದೆ. ಆ ಸಂದರ್ಭದಲ್ಲಿ ಆತನ ಜೊತೆಗಿದ್ದ ಸ್ನೇಹಿತನು ಕೂಡ ಗ್ರಾಮಕ್ಕೆ ಮರಳಿತಕ್ಕಂಥದ್ದು. ಈಗ ಯಲ್ಲಪ್ಪ ಗುಂಡ್ಯಾಗಳು ಅಂತಕ್ಕಂಥ ಯುವಕ ಏನಿದೆ ಆಯ್ತಾ ಕಣ್ಮರೆಯಾಗಿದ್ದಾನೆ. ಹೀಗಾಗಿ ಸಾಕಷ್ಟು ಈಗ ಅನುಮಾನಗಳು ವ್ಯಕ್ತವಾಗ್ತಕ್ಕಂಥದ್ದು. ಏನು ಭೀಕರವಾಗಿ ನಡೆದಂತಹ ಈ ಒಂದು ಅಗ್ನಿ ಅವಘಡದಲ್ಲಿ ನಿನ್ನೆ ರಾತ್ರಿಯಿಂದ ಬೆಂಕಿ ನಂದಿಸುವ ಕಾರ್ಯ ನಡೀತಾ ಇದೆ. ಇದುವರೆಗೂ ಕೂಡ ಹತೋಟಿಗೆ ಬರ್ತಾ ಇಲ್ಲ. ಏನು ಸೆಲ್ಲೋ ಟೇಪ್ ಕಾರ್ಖಾನೆ ಇದು ಸುಮಾರು 150 ಜನ ಕೆಲಸ ಮಾಡ್ತಿದ್ರು. ಒಂದು ಶಿಫ್ಟ್ನಲ್ಲಿ 55 ಜನ ಇದ್ರು. ನಿನ್ನೆ ಲಿಫ್ಟ್ ಕುಸಿದು ಬಿದ್ದು ಈ ಒಂದು ಶಾರ್ಟ್ ಸರ್ಕ್ಯೂಟ್ನಿಂದ ಭೀಕರ ಅಪಘಾತ ಸಂಭವಿಸಿ ನಿನ್ನೆ ರಾತ್ರಿಯಿಂದ ಅಗ್ನಿಶಾಮಕ ಸಿಬ್ಬಂದಿ ಸೇರಿದಂತೆ ಇಡೀ ಜಿಲ್ಲಾಡಳಿತ ಈ ಒಂದು ಸ್ಥಳದಲ್ಲೇ ಮೊಕ ಮೂಡಿರ್ತಕ್ಕಂಥದ್ದು. ಈಗ ಬೆಳಗ್ಗೆನೆ ಯಲ್ಲಪ್ಪ ಗುಂಡೇಗೋಳು ಅಂತಕ್ಕಂಥ ಯುವಕನ ಪೋಷಕರು ಇಲ್ಲಿ ಬಂದು ತಮ್ಮ ಅಳಲನ್ನು ತೋರಿಸ್ತಾ ಇದ್ದಾರೆ. ಬ್ರದರ್, ನಿಮ್ಮ ಬೇಡಿಕೆ ಏನ್ರಿ?
ನಮ್ಮ ಬೇಡಿಕೆ ಅಂದ್ರೆ ಸರ ಏನಿಲ್ಲ, ಈಗ ಅವ್ನ ಹುಡುಗ ನಿನ್ನೆ ಅನಾಹುತ ಆಗೈತ್ರಿ. ನಮ್ಗೆ ಇನ್ನೂ ತನಕ ಅದ್ರ ಹುಡುಗನ ಬಾಡಿ ಸಿಕ್ಕಿಲ್ಲ. ಅದನ್ನ ಪ್ರಯತ್ನ ಪಡ್ಬೇಕು ಸರ್. ಈಗ ನಮ್ಮ ಸರ್ಕಾರ ಆಗಲಿ, ನಮ್ಮ ಗೌರ್ಮೆಂಟ್ ಆಗಲಿ, ಇಲ್ಲ ನಮ್ಮ ಕಂಪ್ನಿಯಾರಾಗಲಿ, ಯಾರೂ ಆಗಲಿ, ಅದು ಏನೋ ಒಂದು ಕೈಯೇ ಸಿಗಲಿ, ಒಂದು ಕಾಲ ಸಿಗಲಿ, ಇದಷ್ಟು. ಅದು ಮುಂದಿಂದ ಏನೈತಿಲ್ಲ ಸರ್, ಅದು ಏನು ಗೌರ್ಮೆಂಟ್ ಐತಿಲ್ಲ, ಅದು ಏನು ಮಾಡೋದು ಮಾಡೋದು.
ಈಗ ನಿಮ್ಮ ಹುಡುಗರು ಎಷ್ಟು ಜನ ಕೆಲಸ ಮಾಡ್ತಿದ್ರು ಇಲ್ಲಿ?
ಮೂರು ಹುಡುಗರು, ಇಬ್ಬರು ಒಂದಿರ್ ಸರ್.
3. ಈಗ ಇಬ್ಬರು ಬಂದಿದ್ದಾರೆ. ಅವ್ರ ಹೆಂಗ ಆರಾಮದ ಭಯಗೊಂಡಿದಾರ?
ಅದ್ರಾಗ ಭಯ ಆಗಿ ಒಂದು
ಏನ್ ಹೇಳ್ತಾರೆ ಅವ್ರು, ಹೆಂಗ ಆಯ್ತಂತ ಏನು ಹೇಳ್ತಾರೆ?
ಅವ್ನು ಫುಲ್ ಸೀರಿಯಸ್ ಅಂದ್ರೆ ಹುಡುಗ.
ಹೌದು.
ಸೀರಿಯಸ್ ಅಂದ್ರೆ ಸಲೈನ್ ಹಚ್ಚೋದು ಹಾಸ್ಪಿಟ್ಲ.
ಈಗ ನಿಮ್ಮ ಹುಡುಗನ ಫೋನ್ಗೆ ಏನಾದ್ರು ಮಾಡಿದ್ರ, ಟ್ರೈ ಮಾಡಿದ್ರ ಫೋನ್ಗೆ?
ಫೋನ್ ಇಲ್ಲೇ ನಮ್ಮ ಕಡೆನೇ ಐತ್ರಿ, ಇಲ್ಲೇ ಗೇಟ್ನ್ಯಾಗ ನಿನ್ನ ರಾತ್ರಿ ಕನೆಕ್ಟ್ ಮಾಡ್ಕೊಂಡು.
ಹೌದಾ? ಅಂದ್ರೆ ಎಲ್ಲಿ ಹೋಗಿದಾರೆ, ಏನಾಗಿದಾರೆ ಮಾಹಿತಿ ಇಲ್ಲ.
ಇಲ್ಲ, ಇಲ್ಲೇ ಬಂದದ್ದು ಪಕ್ಕ ಕನ್ಫರ್ಮ್.
ಅವ್ರು ಕಾರ್ಖಾನೆಯಲ್ಲಿ ಇರೋದ, ಬಟ್ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಸದ್ಯ.
ಇಲ್ಲ, ಆ ಹುಡುಗ ಪಕ್ಕ, ಆ ಹುಡುಗ ನೋಡಿ ಅನ್ರಲ್ಲ ಹೆಂಬಟ್ಟಿದ್ದು
ನೋಡಿ, ಈಗ ನಿಮ್ಮ ಊರಿನವರೆಲ್ಲ ಬಂದಿದ್ದಾರೆ.
ಬಂದಾರ ಸರ್, ಇನ್ನೂ ಬರತ್ತಾರ ರೀ.
ಏನ್ ಕೆಲಸ ಮಾಡ್ತಿದ್ದಾರೆ? ಎಷ್ಟನೇ ತರ ಓದಿದ್ದ, ಏನ್ ಮಾಡ್ತಿದ್ದ?
ಏನು ಸೆಕೆಂಡ್ ಮುಗಿಸಿದೆ ರೀ.
ಸೆಕೆಂಡ್ ಇಯರ್ ಮುಗಿಸಿ ಕೆಲ್ಸಕ್ಕೆ ಸೇರಿದ್ದ.
ಹಾಂ, ಕೆಲಸ ಮಾಡಿ.
ನೀನು ಯಾವ ಶಿಫ್ಟ್ ಇತ್ತು?
ನಿನ್ನೆ ಡೇ ಐತೆ ರೀ, ಸೆಕೆಂಡ್ ಐತೆ ರೀ.
ಸೆಕೆಂಡ್ ಶಿಫ್ಟ್ 2 ಗಂಟೆಗೆ ಬಂದು.
ಹಾಂ, 2 ಗಂಟೆ ಐತೆ ರೀ.
ಎರಡನೇ ಶಿಫ್ಟ್ ಇದ್ದಾಗ ಆಗಿದ್ದು.
ಹಾಂ, ಎರಡನೇ ಶಿಫ್ಟ್ ಐತೆ ರೀ.
ಇದಿಷ್ಟೇನಂದ್ರೆ ಮಾರ್ಕಂಡೇಯ ನಗರದ ನಿವಾಸಿಗಳಿರ್ತಕ್ಕಂಥದ್ದು. ನಮ್ಮ ಏನು ಯುವಕ ಈಗ ಕಣ್ಮರೆಯಾಗಿದ್ದಾನೆ. ಆತ ಈ ಒಂದು ಬೆಂಕಿ ಅವಘಡದಲ್ಲಿ ಸಿಕ್ಕಿದ್ದು ಆತನ ಆತನನ್ನು ಹುಡುಕಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಸದ್ಯ ಮಾಡ್ತಕ್ಕಂಥದ್ದು. ಇಡೀ ಮಾರ್ಕಂಡೇಯ ನಗರದ ನಿವಾಸಿಗಳಿಗೆ ಬಂದು ಇಲ್ಲಿ ತಮ್ಮ ಅಳಲನ್ನು ತೋರಿಸಿದ್ರು ಮತ್ತು ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆ ಒಬ್ಬ ಯುವಕನೇ ಈಗ ಕಣ್ಮರೆಯಾಗಿರ್ತಕ್ಕಂಥದ್ದು. ಇನ್ನು 3 ಜನರನ್ನ belagavi ಯ ಕೇಲಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಈತನ ಜೊತೆಗಿದ್ದ ಯುವಕ ಏನು ಬದುಕುಳಿದು ಬಂದಿರತಕ್ಕಂಥದ್ದು. ಈಗ ಏನು ಈ ಒಂದು ಯುವಕ ಏನಿದೆ ಯಲ್ಲಪ್ಪ ಗುಂಡ್ಯಾಗಳು, ಈತನನ್ನ ಹುಡುಕಾಟ ಮಾಡಬೇಕು ಮತ್ತು ಆತನಿಗಾಗಿ ಶೋಧವನ್ನು ಮಾಡಬೇಕು ಅಂತಕ್ಕಂಥದ್ದು ಅವರ ಕುಟುಂಬಸ್ಥರ ಬೇಡಿಕೆಯಾಗಿದೆ. ಕ್ಯಾಮರಾಮ್ಯಾನ್ ರವಿ ಜೊತೆ ಚಂದ್ರಕಾಂತ್ ಸುಗಂಧಿ, News18 Belagavi.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.